ನಿಮಗ ನನ್ನಂತ ಶಾನೆ ಯಾರಿಲ್ಲ, ನನ್ನಟ್ಟ ಬಲ್ಲಾವ ಯಾರಿಲ್ಲ, ನನ್ನಂಗ ಹಾಡಾವ ಯಾರಿಲ್ಲ, ನನ್ನಂಗ ಮಾತಾಡೋ ಯಾರಿಲ್ಲ ಅಂತೇಳಿ ಏನು ಹಮ್ಮ ತುಂಬಿದಲ್ಲ, ಅದು ನಿಮ್ಮೊಳಗ ತುಂಬಿಕೊಂಡದ ಮಾತು ಹೇಳಲಿಕ್ಕೆ ಹಸ್ತದಷ್ಟೇ.
ಹಾ. ಹೌದ್. ಹೌದಾ? ಹಾ ಹಾ.
26 ವರ್ಷ ಹಾಡಿಕೆ ಮಾಡಿದ್ರೆ ಒಂದು ಸಿದ್ಧಾಟಿಕೆ ವಿಷಯ ಉತ್ತರ ಬಿಡುಗಡೆ ಮಾಡಕ್ಕಾಗಿಲ್ಲ. ಬರೇ ಶಾಂಪಲ್ ಒಂದು ಗುಳಿಗೆ ಕೊಟ್ಟಿನಿ ನಿಮಗಷ್ಟೇ. ಕೇಳು, ನೀ ನನ್ನ ಪ್ರಶ್ನೆಗೆ ಹೇಳು.
ಹಾ.
ಹಾ, ಹೇಳು.
ಏನ್ರಿಪ್ಪ?
ನಾವೆಲ್ಲ ಅರ್ಧ ಜನರನ್ನ ಎಬಿಸಿ ಕಳ್ಸಿದ್ವಿ ಅಂತ.
ಹಾ, ನಾವ್ ಅರ್ಧ ಕಳಿಸಿದ್ವಿ ಅತ್ತ.
ಏ ಮಾಸ್ತರ,
ಹಾ.
ನೋಡಿದೇನಿಲ್ಲ, ನಾನು ಹಾಡತ್ ಮುಂದೆ ಹೋಗ್ಯಾರ, ನೀ ಹಾಡತ್ ಮುಂದೆ ಎದ್ದು ಹೊಂಟಿರೋ ಮಂದಿ.
ಏ ಹೇ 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 ಹೇ.
ಇಲ್ಲ, ನೀವು ಬಹಳ ಭಾರಿ ಹಾಡೋರಲ್ಲ, ಅದಕ್ಕೆ ಕೂತ್ ಜನ ಕೂತ್ ಕೇಳಾಕತ್ತಿರೋರು.
ಹೌದ್. ಹೌದಾ?
ಯಾಕಪ್ಪ ಅಂದ್ರ ಮಾತ ಅವ್ರು ಹೇಳ್ತಿರ್ ನೋಡ್ಬೇಕು. ನಾವು ಆಲ್ ಕರ್ನಾಟಕ, ಮಹಾರಾಷ್ಟ್ರ, ಗೋವಾ, ಆಂಧ್ರ ಪ್ರದೇಶ, ಪ್ರಯಾಗರಾಜ ಎಲ್ಲ ಕಡೆ ಹಾಡಿಕೆ ಮಾಡಿದೀವಿ.
ಹೆಂಗ್ರಿ? ಹಾ. ಹಾ. ಹೌದಾ?
ನಮ್ಮಟ್ಟ ಹಾಡಿಕೆ ಮಾಡಿದವ್ರೇನೆ ಯಾರಿಲ್ಲ.
ಹಾ.
ಸಣ್ಣದಿಂದ ಹಿಡ್ಕೊಂಡು ದೊಡ್ಡದ್ರ ಮಟ್ಟ ಹಾಡಿಕೆ ಮಾಡಿದೀವತ್ತ.
ಹೌದ್ ಹೌದ್ ಹೌದು.
ನನ್ನ ಸರ್ವಿಸ್ 26 ವರ್ಷ ಆಗ್ಯದ, ನಿಮ್ಮ ಸರ್ವಿಸ್ 12 ವರ್ಷ ಆಗ್ಯದ ಅಂತ ಮಾಸ್ತರ.
ಹೌದ್. ಹಾ.
50 ವರ್ಷ ಹಾಡಿಕೆ ಮಾಡಿದ್ರು ನಿನ್ನಂಗ ಮಾತು ಹೇಳಿಲ್ಲ ಮಾಸ್ತರ.
ಹೌದಾ?
ಸೊನ್ಯಾಳಗೌಡ್ರು ನಮ್ಮನ್ನ ನಿಮ್ಮೆಲ್ಲರೂ ಅಗಲಿ ಹೋದ್ರು.
ಹೌದ್. ಹೌದ್ ಹೌದ್.
ಹಿಂಗ ಒಂದು ದಿನ ಮಾತು ಹೇಳಿಲ್ಲ ಅವರು.
ಹೌದ್ ಹೌದ್ ಹೌದ್.
ಮದಗೊಂಡ ಮಹಾರಾಜರು ಅಗಲಿ ಹೋಗಿದಾರ ಕರೆ, ನಾ ಅಟ್ಟು ಊರು ತಿರುಗಾಡಿ ಅಂತೇಳಿ ಹೇಳಿಲ್ಲ ಅವರು.
ಹಾ. ಹೌದ್. ಹೌದ್ ಹೌದ್.
ನಿಮಗ ನಾನು ಅಂತ ಹಮ್ಮು ತುಂಬ್ಯದ ಅಷ್ಟೇ ಅಷ್ಟೇ.
ಹಾ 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 ಹಾ. ಹೌದ್.
ನಿಮಗ ನನ್ನಂತ ಶಾನೆ ಯಾರಿಲ್ಲ, ನನ್ನಟ್ಟ ಬಲ್ಲಾವ ಯಾರಿಲ್ಲ, ನನ್ನಂಗ ಹಾಡಾವ ಯಾರಿಲ್ಲ, ನನ್ನಂಗ ಮಾತಾಡ್ಯಾರ ಯಾರಿಲ್ಲ ಅಂತೇಳಿ ಏನು ಹಮ್ಮು ತುಂಬ್ಯದಲ್ಲ, ಅದು ನಿಮ್ಮೊಳಗ ತುಂಬಿಕೊಂಡದ ಮಾತು ಹೇಳಲಿಕ್ಕೆ ಹಸ್ತದಷ್ಟೇ.
ಹಾ. ಹೌದ್. ಹೌದಾ? ಹಾ ಹಾ. ಹೌದ್.
ನಿಮ್ದು ತಪ್ಪಲ್ಲ, ಒಳಗಿರ್ತಕ್ಕಂಥ ಹಮ್ಮದ ತಪ್ಪದ,
ಹಾ. ನಾನಾ ಅನ್ನೋದು ಅದ್ರ ತಪ್ಪದ.
ಅದ್ರದ್ದು ತಪ್ಪದ. ಏನ್ ಮಾಡಕ್ ಆಗುದಿಲ್ಲ.
ಹೌದ್.
ಹೌದಿಲ್ಲ?
ಹೌದ್.
ನಾವೇನು ನಿಮ್ಮಟ್ಟ ಹಾಡಿದವ್ರಿಲ್ಲ, ನಿಮ್ಮಟ್ಟ ಭಂಡಾರು ನಮಗಿಲ್ಲ.
ಹೌದ್.
ನಾವಿನ್ನ ಬಹಳ ಸಣ್ಣ ಮೇಳದ, 12 ವರ್ಷದ ಮೇಳ.
ಹೌದ್.
12 ವರ್ಷದ ಮೇಳಪ್ಪ ಅಂದ್ರೆ 12 ವರ್ಷದ ಮಕ್ಕಳಿದ್ದಂಗ ನಾವು.
ಹಾ, 12 ವರ್ಷದ ಕೂಸುಗಳಿದ್ದಂಗ ಸಣ್ಣ ಸಣ್ಣ.
12 ವರ್ಷದ ಕೂಸಿದ್ದಂಗ ನಾವು ಇದೀವಿ.
ಹೌದ್.
ಅದಕ್ಕ ಎನ್ನುವಂತ ಮಾತನ್ನ ಹೇಳಿ, ಯಾಕಪ್ಪ ಅಂದ್ರ ಸರ್ಜೋಡಿ ಕಲಾವಂತ ಮಾಸ್ತರ್ ಹೇಳ್ತೀರ್ ನೋಡ್ಬೇಕು.
ಹೇಳಿ. ಹೆಂಗ್ರಿಪ್ಪ?
ಮಾತು ಕೇಳಿದ್ರೆ ಹ್ಯಾಂಗ ಕೇಳ್ಬೇಕಂದ್ರ ಸಿದ್ಧರ ಸಿದ್ಧಾಂತಿಕೆಯೊಳಗ ಕೇಳಬೇಕತ್ತ.
ಹಾ ಹಾ. ಹೌದಾ?
ಮತ್ತ ಒಂದು ಪ್ರಶ್ನೆ ಮಾಡಿದ್ದೆ, ಸಿದ್ಧರ ಸಿದ್ಧಾಟಿಕೆ ಮಾಡಿದ್ದೆ, ಏನದೇನ ಹೋಗಿ ಹೊಡೆದಾಡ್ಕ ಇತ್ತು, ಗುದ್ದಾಟಿಕೆ ಇತ್ತು ಅದು.
ಏನಿತ್ರಿಪ್ಪ?
26 ವರ್ಷ ಹಾಡಿಕೆ ಮಾಡಿದ್ರೆ ಒಂದು ಸಿದ್ಧಾಟಿಕೆ ವಿಷಯ ಉತ್ತರ ಬಿಡುಗಡೆ ಮಾಡಕ್ಕಾಗಿಲ್ಲ ನೀವು.
ಹೌದ್.
ಎಲ್ಲಿ ಹೇಳಾಕತ್ತೀರಿ? ಯಾವ್ದೋ ಸೊಲ್ಲಾಪುರ ಜಿಲ್ಲಾ ಅತ್ತ, ಸೋಮಲಿಂಗನ ಗುಡಿ ಅತ್ತ.
ಹಾ ಹಾ. ಹೌದ್.
ಅಂದ್ರ ಅಲ್ಲಿ ಹೋಗಿರಬಾರ್ದು, ಅಲ್ಲಿ ನೋಡಿರಬಾರ್ದು, ಅದಾಗಿರಬಾರ್ದು.
ಅದೇನಾಗಿರಬಾರದು.
ಮತ್ತ ಉತ್ತರ ಕುಲ್ಲ ಅತ್ತ.
ಹೌದಾ?
ಮುಗಳಿಹಾಳ ಸುಮಿತ್ರನ ಉತ್ತರ ಇನ್ನೂವರೆಗೆ ಬಿಡುಗಡೆ ಮಾಡಕ್ಕಾಗಿಲ್ಲ ಅದನ್ನ.
ಹೌದೌದು, ಆನ್ಸರ್ ಕುಲ್ಲ ಆತಾರ್ರಿ ಅವ್ರು.
ಹಾ, ಸುಮ್ಮನೆ ನಮ್ಮ ನಮ್ಮ ಬರೇ ಸಮೀಪ ಸರ್ತಿ ಹಾದಿಲ್ಲ ನೀವು.
ಹಾ.
ನಿಮ್ಮದ ಮಾತು ಹೇಳಿ ನನಗೆ ಎಷ್ಟು ಉತ್ತರ ಗೊತ್ತಾಗಲ್ಲ ಸಿದ್ಧ ಶಿವಸ್ಥಾನ ಬಗ್ಗೆ.
ಹೌದ್.
ವಡ್ಡಿ ಒಳಗದ ಶಿವಸ್ಥಾನ ಬಗ್ಗೆ ನಂಗೆ ಎಷ್ಟು ತಿಳಿದದಲ್ಲ ಅಟ್ಟ ಲೇಖಬದ್ಧವಾಗಿ ಉತ್ತರ ಮಾತಾಡೀನಿ ಅದನ್ನ.
ಹೌದ್.
ಕುದುರೆ ಕಣ್ಣೂರು ಸಿದ್ಧನ ಬುಕ್ನ್ಯಾಗ ನಿಮಗೂ ಓದಿರಿ.
ಹೌದ್.
ನೋಡ್ರಿ, ಅದ್ರಾಗ ನನಗೆ ಎಷ್ಟು ತಿಳಿದದಲ್ಲ ಅಷ್ಟು ಮಾತು ಹೇಳಿನಿ.
ಹಾ ಹಾ.
ಅಲ್ಲಂದ್ರೆ ಉತ್ತರ ಹೇಳುದು.
ಹೌದಾ?
ಹೌದಿಲ್ಲ?
ಹೌದ್.
ಸುಮ್ಮನೆ ಸುರ್ಗಿ ಸುತ್ತದು, ಇದು ಹೊಟ್ಟೆ ಸಮೀಪ ಬಂದಿಲ್ಲ.
ಹೌದ್.
ಆ ಒಬ್ಬ ರಾಜನ ಬಗ್ಗೆ ಕೇಳ್ತೀರಿ, ನಮ್ಮ ಸಿದ್ಧರ ವಿಷಯಗ ನಿಮಗೆ ಕೇಳಬೇಕಾಗಿತ್ತು ಅಂತ.
ಹಾ ಹಾ ಹಾ.
ಬರೇ ಶಾಂಪಲ್ ಒಂದು ಗುಳಿಗೆ ಕೊಟ್ಟಿನಿ ನಿಮಗಷ್ಟೇ.
ಹೌದು, ಸುಮ್ಮ ಒಂದು ಗುಳಿಗಿ.
ಇದು ಗುಳಿಗೆ ಒಂದು ಗುಳಿಗಿದು.
ಹೌದ್.
ಆ ಒಂದು ಗುಳಿಗೆ ಸರ್ತಿ ಅದನ್ನ ನುಂಗಿ ಆರಾಮ ಮಾಡ್ಕೊಳಕ್ ಆಗಿಲ್ಲ ನಿಮಗ.
ಹೌದಾ?
ಹೌದಿಲ್ಲ?
ಹೌದ್.
ಯಾಕಪ್ಪ ಅಂದ್ರೆ ಇನ್ನ ಮೈಯಾನ ಜಡ್ಡ ಹಂಗೆ ಉಳ್ದದ.
ಹಾ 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 ಹಾ.
ಮಾತ್ರಿ ಗುರುಗಳ ವಿಷಯ ಬರೋ ಒಂದು ಸಿದ್ಧಾಂತ ಎರಡನೇ ಸಿದ್ಧಾಂತಕ್ಕೆ ಅದಕ್ಕೆ ಸಮೀಪ ಬರ್ತಿದ್ದಿಲ್ಲ.
ಹೌದ್.
ಬರೀ ನಾರ್ಮಲ್ ವಿಷಯ ಇದು, ಸಣ್ಣ ಹುಡುಗರು ಹೇಳುವಂತ ಮಾತು. ಇನ್ನ ಅದಕ್ಕೆ ಉತ್ತರನ ಬಿಡುಗಡೆ ಮಾಡಿಲ್ಲ. ಮತ್ ನೀವೇನು ದೊಡ್ಡದಕ್ಕೆ ಕೈ ಹಾಕಿರ ಅದಕ್ಕೆ ಬರ್ತೀರಿ.
ಹೌದು, ನಮ್ಮ ಜಪಾನ್ ಹೇಳುವಂತ ಪ್ರಶ್ನೆ ಇದು.
ಏ, ಅವಳೇ ಕಣ್ಣಾಗಿಟ್ಟಿವ್ನಿ.
ಹಾ. ಹೌದು.
ಹೌದಿಲ್ಲ?
ಹೌದ್.
ಅವ್ರು ಹೇಳ್ಬೇಕು, ಸಿದ್ಧರ ಸಿದ್ಧಾಂತಗಳ ವಿಷಯ ಕೇಳು.
ಹಾ.
ನೀ ನನ್ನ ಪ್ರಶ್ನೆಗೆ ಹೇಳು.
ಹೌದ್.
ಹೆಂಗ್ ಮಾತು ಬರ್ತಾವ ಹಂಗೆ.
ಹಾ ಹಾ.
ನೀವು ಗುರುಗಳಿದ್ರೆ ಇನ್ಕತನ ರೆಸ್ಪೆಕ್ಟ್ ಕೊಟ್ಟು ಒಂದು ಮಾತು ಬತ್ತು.
ಹೌದ್.
ನಾನು ಕೇಳು ಅಂದ್ರ ಹೇಳು.
ಹಾ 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 ಹಾ.
ನನ್ನ ಪ್ರಶ್ನೆಗೆ ಉತ್ತರ ಹೇಳು.
ಹಾ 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 ಹಾ.
ಹಾ, ಇಟ್ಟೇ ಮಾತು ಹೇಳಿ ಬಹಳ ಮಾತನಾಡಲಾರ್ದ.
ಹೇಳಿ.